ಶಾಸಕರು ಭೀಮಸೇನ್ ಬಿ ಚಿಮ್ಮನಕಟ್ಟಿ ಅವರ ಅಮೃತ ಹಸ್ತದಿಂದ ಭೂಮಿ ಪೂಜಾ ಸಮಾರಂಭ. Badami ಮತಕ್ಷೇತ್ರದ ಗಿಡ್ಡನಾಯಕನಹಾಳ ಗ್ರಾಮದಲ್ಲಿ ಜನಪ್ರಿಯ ಶಾಸಕರು ಭೀಮಸೇನ್ ಬಿ ಚಿಮ್ಮನಕಟ್ಟಿ ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಲವರು ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕರು. ವರದಿ YH Walikar, Kanaka TV, Bagalkot.
ಭಾಳ ವಿಶೇಷವಾಗಿ ಗಿಡ್ನಾಗ ಅಂದ ತಕ್ಷಣ ನಮ್ಮ ತಂದೆಯವರಿಗೆ ಇದು ಒಂದು ತವರು ಊರು ಇದು. ನಮ್ಮ ಅಪ್ಪಗ, ನಮ್ಮ ಅವ್ವಗ, ನಮಗೆ ಇದನ್ನು ಹಿಂದೆ ಸರಿದು ಮಾತಾಡುವಂಥ ವಿಚಾರ ನಮ್ಮ ಹತ್ರ ಎಂದೂ ಬಂದೇ ಇಲ್ಲ. ಇದಕ್ಕೊಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟಿರ್ತೀವಿ. ಅದಾವ ಹಿಂಗೆ ಗುಡ್ಡದ ಮಲ್ಲಾಪುರ ಆಗಲಿ, ಇದಾಗಲಿ, ಮೇಲೆ ಅನಂತಗಿರಿ ಆಗಿರ್ಬೋದು, ಹೊಸೂರು ಆಗಿರ್ಬೋದು, ಅದು ಏನೋ ಒಂದು ಗೊತ್ತಿಲ್ಲ, ಒಟ್ಟು ಒಂದು ಪ್ರೀತಿ, ವಿಶ್ವಾಸ, ಭಯಂಕರವಾಗಿ ಗೌರವ ಎಲ್ಲನೂ ಕೊಟ್ಟಿರಿ ನೀವು ನಾವು. ಈಗ ನಾವು ನಿಮಗೆ ಎಲ್ಲನೂ ಕೊಟ್ಟಿರಿ ಅಂತಂದ ತಕ್ಷಣ ಅದನ್ನು ಎಲ್ಲೋ ಒಂದು ಕಡೆ ಅದನ್ನು ವಾಪಸ್ ತೀರಿಸ್ಬೇಕು, ಅಥವಾ ನಾವು ನಿಮ್ಗೆ ಒಳ್ಳೇದು ಮಾಡೋದ್ರಿಂದ, ಇನ್ನೊಂದು ಒಳ್ಳೆ ಕೆಲಸ ಮಾಡೋದ್ರಿಂದ ಏನೋ ಮಾಡಿ ತೀರಿಸ್ಬೇಕಂತ ನಾವೆಲ್ಲ ವಿಚಾರ ಮಾಡ್ತೇವೆ. ತೀರ್ಸಕ್ಕೆ ಆಗಂಗಿಲ್ಲ ಅದು. ಅದ ನೋಡಿ ವ್ಯತ್ಯಾಸ ಇರೋದು. ನೀವೇನು ನಮಗೆ ಒಳ್ಳೇದನ್ನು ಬಯಸಿರಿ, ನೀವೇನು ನಮಗೆ ಒಳ್ಳೇದನ್ನು ಮಾಡಿರಿ, ನಾವು ಅದನ್ನು ಯಾವುದೋ ಒಂದು ಕಿಮ್ಮತ್ತಿನ ಮೇಲೆ ಎತ್ತಿ ಅದನ್ನು ಇಷ್ಟು ಕೊಟ್ರೆ ಇಷ್ಟು ವಾಪಸ್ ಕೊಟ್ರೆ ನಮ್ಗೆ ಮುಗೀತಪ್ಪ ಅನ್ನೋಂಗೆ ಇದು ವ್ಯವಹಾರ ಆಗಲಿಲ್ಲ. ಸಂಬಂಧಗಳು ಬೆಳೆದು ಬಿಟ್ಟು ಇದ್ರಾಗ. ಆದ್ರೆ ಆ ಸಂಬಂಧಗಳು ವಿಶೇಷವಾಗಿ ಏನು ತೋರ್ಸೈತಿಪ್ಪ ಅಂತಂದ್ರೆ ನಿಮ್ದೆಲ್ಲ ನೀವು ನಮ್ಮ ತಂದೆಯವರಿದ್ದಾಗಿಂದ ನೋಡಾಕತ್ತೀನಿ ನಾನು. ಈಗೇ ನಾನು ಹೊಸದಲ್ಲಿ ಊರು ಇಷ್ಟು ಅಪಾರವಾಗಿ ಪ್ರೀತಿ ತೋರಿಸಿರಿ, ಇಷ್ಟೊಂದು ಗೌರವ ಕೊಟ್ಟಿರಿ ನಮಗಂದ್ರೆ ಎಂಥ ಒಂದು ಕಷ್ಟ ಸಂದರ್ಭದಾಗೂ ಸತ ನೀವು ಇಡೀ ದೈವ ನಮ್ಮ ಮನೆತನ ಜೊತೆ ನಿಂತಂಥ ಘಟನೆಗಳು ನಾನು ಇವತ್ತು ಮರ್ತಿಲ್ಲ. ನಾನು ಯಾಕೆ ಆ ಮಾತನ್ನು ಪ್ರಸ್ತಾಪ ಮಾಡಿದೆ ಅಂದ್ರೆ ಈ ಸಂದರ್ಭದಾಗ ವೇದಿಕೆ ಅಂತ ಸಿಕ್ಕಿರ್ಲಿಲ್ಲ ನನಗೆ. ನಿಮ್ಮನ್ನ ನಾವು ಹೊಗಳಬೇಕಾದಂಥ ಅವಶ್ಯಕತೆನೂ ಇಲ್ಲ. ಈಗ ನಾನು ಏನು ಹೇಳಬೇಕಾಗೈತಿ ನಾನು ನಿಷ್ಠೂರವಾಗಿ ಹೇಳ್ಬಿಡ್ತೀನಿ, ಒಂದು ಸ್ವಲ್ಪ ಇಟ್ಕೊಂಡು ಇಟ್ಕೊಂಡು ಹೇಳೋ ಮನುಷ್ಯನೂ ಅಲ್ಲ. ನೀವು ಯಾವ ರೀತಿಯಾಗಿ ದುಡಿದಿರಿ, ಯಾವ ರೀತಿಯಾಗಿ ನಮಗೆ ಆಶೀರ್ವಾದ ಮಾಡಿರಿ, ಯಾವ ರೀತಿಯಾಗಿ ಒಳ್ಳೇದನ್ನು ಮಾಡಿರಿ, ನಮ್ಮ ಎಲ್ಲ ಗೊತ್ತಿಲ್ಲ. ನನಗೂ ಸತ ತೀರ್ಸಕ್ಕೆ ಆಗಂಗಿಲ್ಲ ಅಂತ ನನಗೂ ಗೊತ್ತೈತಿ. ಮುಂದೆ ಬರುವಂತ ನನ್ನ ಮಕ್ಕಳಿಗೂ ಸತ ತೀರ್ಸಕ್ಕೆ ಆಗಂಗಿಲ್ಲ ಅನ್ನೋದಂತ ವಿಚಾರನೂ ನನಗೆ ಗೊತ್ತಿರುವಂತ. ಅದಕ್ಕೆ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟ ಏನಪ್ಪಾ ಅಂದ್ರೆ, ನನಗೆ ಏನು ಶಕ್ತಿ ಐತಿ, ದೇವ್ರು ನನಗೆ ಏನು ಶಕ್ತಿ ಕೊಟ್ಟಾನ, ನೀವೆಲ್ಲರೂ ಕೂಡಿ ಏನು ನನಗೆ ಶಕ್ತಿ ಕೊಟ್ಟಿರಿ, ಏನ್ ನೀವು ನನಗೆ ಜವಾಬ್ದಾರಿ ಕೊಟ್ಟಿರಿ, ಅದನ್ನ ನಾನು ನಿಷ್ಠೆಯಿಂದ ಅದನ್ನ ಜವಾಬ್ದಾರಿಯನ್ನ ತಲೆ ಮೇಲೆ ಹೊತ್ಕೊಂಡು ಆ ಕೆಲಸವನ್ನ ಮಾಡೋದ್ರ ಜೊತೆಗೆ ನಿಮಗೊಬ್ಬ ಒಳ್ಳೆ ಮಗನಾಗಿ ಇರ್ತೀನಿ ಅನ್ನುವಂಥ ಮಾತನ್ನು ಮಾತ್ರ ಹೇಳ್ತೀನಿ.
ವೈಯಕ್ತಿಕವಾಗಿ ನನಗೆ ಎಲ್ಲರಿಗೂ ಸಹಾಯ ಸಹಕಾರ ನೀಡಕ್ಕೆ ಆಗದೆ ಇರ್ಬೋದು, ನಾನು ಇಲ್ಲ ಅಂತಲೂ ಹೇಳಂಗಿಲ್ಲ ಆ ಮಾತನ್ನು. ಯಾಕಂದ್ರೆ ನಿಮ್ಮ ವೈಯಕ್ತಿಕವಾಗಿ ಅಂದ್ರೆ ನೂರಾರು ಅದಾವ ಬೇಡಿಕೆಗಳು, ಸಾವಿರಾರು ಇರ್ತಾವ. ಅವಿಷ್ಟು ಬೇಡಿಕೆಗಳನ್ನು ಕೂಡಿಸ್ಕೊಂಡು ನಾನು ಪ್ರತಿಯೊಬ್ಬರಿಗೂ ಸಹಾಯ ಸಹಕಾರ ಮಾಡ್ತೀನಿ ಅಂತ ಏನಾರು ಹೇಳಿದ್ನಿ ಅಂದ್ರೆ ನಿಮಗೆ ನೀವು ನೆನಪಿಟ್ಕೊಂಡ್ಬಿಟ್ರೆ ಆ ದಿವಸ ನಾನು ಸುಳ್ಳು ಹೇಳ್ತೀನಿ ಅಂತ. ನಾನು ನಿಮ್ಮ ಜೊತೆ ನಿಂತೀನಿ ಅಪ್ಪ ಅಂತಂದ್ರೆ ನಿಮಗೆ ಎಷ್ಟಾಗತ್ತೆ, ನನಗೆ ಎಲ್ಲೆಲ್ಲಿ ಅವಕಾಶಗಳು ಸಿಗ್ತಾವೋ ಅಲ್ಲೇ ನಿಮಗೆ ನಾನು ನಿಂತು ಕೆಲಸ ಮಾಡಿಕೊಡುವಂಥ ಪ್ರಯತ್ನವನ್ನು ನಾನು ದೈವ ಸಾಕ್ಷಿಯಾಗಿ ನಾನು ಕೆಲಸ ಮಾಡಿಕೊಡ್ತೀನಿ. ನಾನು ಇವತ್ತು ನಿಮಗೆ ಊರಿಗೆ ಭಾಳ ಹಾಕಿನ ಕೆಲಸ.
ಹಲೋ,
ಆಮೇಲೆ ಎಲ್ಲ ಸರ್ ಹೇಳಿದ್ರು, ರಾಜು ಅಣ್ಣ ಹೇಳ್ದೆ,
ನಮಸ್ತೆ ಸರ್. ಹಾಂ ಸರ್, ಸಾಹೇಬರು ಇಲ್ಲಿ ಗಿಡ್ನಾಕಳದಾರ, ಕಾರ್ಯಕ್ರಮ ಅದಾರ ಸರ್.
ಭಾಳ ಹೊಗಳ್ಬಿಟ್ರು ನಮ್ಮನ್ನು, ಇಲ್ಲ ಇಷ್ಟೆಲ್ಲ ಮಾಡ್ಯಾರ, ಅದಕ್ಕೆ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ ಅಂತ ಹೇಳಿ.
ಗಿದ್ನಾಕಳ ಸರ್. ನಮಸ್ಕಾರ ಸರ್.
ನಾನು ಸ್ವಲ್ಪ ಏನು ಹೆಚ್ಚಿಗೆ ಮಾಡೀನಿ ಅಂತಂದ್ರೆ ಒಂದು ಸ್ವಲ್ಪ ಊರೊಂದುಗಳನ್ನು ಮೈ ಮೇಲೆ ಎಳ್ಕೊಂಡ್ಬಿಟ್ಟಿರ್ತೇನೆ ನಾನು. ನನಗೆ ಗೊತ್ತಾಗುತ್ತೆ ಎಲ್ಲಿ ಏನು ಮಾಡ್ಬೇಕಂತ ಹೇಳಿ. ಹಾಗಾಗಿ ಕಾರ್ಯಕ್ರಮಗಳು ಬಂದಂಥ ಸಂದರ್ಭದಾಗ ಅಥವಾ ಅನುದಾನ ನನಗೆ ಕೊಡ್ರಿ ಅಂತ ನನಗೆ ಸರ್ಕಾರದಿಂದ ಕೊಟ್ಟಂಥ ಸಂದರ್ಭದಾಗ ಯಾವ ಊರಿಗೆ ಎಲ್ಲಿ ಎಷ್ಟು ಕೊಡಬೇಕು ಅನ್ನುವಂಥ ಅವಶ್ಯಕತೆ ನನಗೆ ಐತೆ ಅನ್ನೋದು ಗೊತ್ತೈತೆ ನನಗೆ. ನಿಮ್ಮ ಕಡೆ ಹೇಳಿಸ್ಕೊಂಡು ನಾ ಮಾಡಕತ್ನಿ ಅಂತಂದ್ರೆ ನಾ ಸಣ್ಣವ ಅಂತ ನಾ ತಿಳ್ಕೊಂಡ್ಬಿಟ್ಟೆ. ನೀವು ಹೇಳೋದು ಅವಶ್ಯಕತೆನೂ ಇಲ್ಲ, ನನ್ನ ಮನೆ ಬಾಗಿಲಿಗೆ ಬಂದು ನೀವು ಕೇಳೋ ಅವಶ್ಯಕತೆನೂ ಇಲ್ಲ. ನೀವು ಸುಮ್ಮನೆ ಬಂದು ಹೋಗ್ರಿ ಮನೆಗೆ, ನಿಮ್ಮ ಅಪ್ಪಗರ ಭೇಟಿಯಾರಿ, ನಿಮ್ಮ ಅವ್ವಗರ ಭೇಟಿಯಾರಿ, ಅಥವಾ ನಿಮ್ಮ ಅಣ್ಣಂತರ ಭೇಟಿಯಾರಿ, ಅವ್ರಿಗೆ ಭೇಟಿಯಾರಿ. ನಾವು ಮನ್ಯಾಗ ಮಕ್ಕಳು ಅದೀವಿ, ಬರ್ರಿ ಕುಂದ್ರಿ, ಚಹಾ ಕುಡ್ದು ಹೋಗ್ರಿ. ಇದೇ ಕೆಲಸ ಬೇಕಂತ ನೀವು ಹೇಳ್ಬೇಕಂತೂ ಅನಿವಾರ್ಯ ಇಲ್ಲ. ಅದನ್ನ ನಾನು ಜವಾಬ್ದಾರಿಯುತವಾಗಿ ನಿಮಗೆ ಏನೇನು ಬೇಕನ್ನುವಂಥ ವಿಚಾರಗಳನ್ನು ನನ್ನ ಕಲ್ಪನೆ ಒಳಗೆ ಅದಾವು, ಅವನು ಒಂದು ಹೆಜ್ಜೆ ಮುಂದೆ ಹೋಗಿ ಆ ಕೆಲಸವನ್ನು ಮಾಡಿಕೊಡ್ಬೇಕಂತ ನಾ ಈಗಾಗಲೇ ನಿರ್ಧಾರ ಮಾಡೀನಿ.